ಅವರ ಪಾಪ ಅವ್ರಿಗೆ ತುಂಬ ಆಸಕ್ತಿ ಇದೆ, ಇದು ಮಾಡಲಿ, ಮೈಸೂರು ಕೆಂಗೇರಿ ತಗೊಂಡು ಮಾಡಲಿ, ಖುಷಿ ಆಗುತ್ತೆ. ಅಭಿಮಾನಿಗಳು ಪೂಜೆ ಮಾಡ್ತಾರೆ. ನಾನು ಹೇಳಿ ನನ್ನ ಮನಸ್ಸಿಗೆ ಇವತ್ತು ನಾನೇ ಮೈಸೂರಿಗೆ ಹೋಗಿಲ್ಲ ಅಂದ್ರೆ ಇನ್ಯಾ ಬೇರೆ ಆಗ್ತಾರೆ. ನಿಜವಾದವರು ಕಣ್ಣೀರಾಗ್ತಾರೆ ಅಭಿಮಾನಿಗಳು. ಅಂತ್ಯಕ್ರಿಯಾ ಜಾಗ ಬೇಕು ಅಂತ ಕೇಳ್ತಾ ಇದೀವಿ ಹೊರತು ಬೇರೆ ಉದ್ದೇಶ ಇಲ್ಲ.
ಸರ್
ಎರಡೂವರೆ ಕೋಟಿ ಕಮರ್ಷಿಯಲ್ ಕೇಳ್ತಾ ಇಲ್ಲ, ಬೇರೆ ಥರ ಕೇಳ್ತಾ ಇಲ್ಲ ಅಷ್ಟೇ.
ಸರ್ ಈಗ ಈಗ ಪುಣ್ಯಭೂಮಿ ಜಾಗ ಸಿಗೋದಿಲ್ಲ, ಇದು ಮುಗೀತು ಅಂತ ಮಾಡ್ಬೋದು ಅಂತ.
ಸುದೀಪ್ ಅವ್ರು ಇವತ್ತು ಅಲ್ಲ, ಯಾವತ್ತೂ ಇರ್ತಾರೆ, ಹಿಂದೆನೂ ಇರ್ತಾರೆ, ಮುಂದೆನೂ ಇರ್ತಾರೆ. ವಿಷ್ಣು ಸರ್ ವಿಷಯ ಅವ್ರು ಮುಂದಿರ್ತಾರೆ, ಎರಡನೇ ಮಾತಿಲ್ಲ. ಅಂದರೆ ಅವ್ರಿಗೆ ಮಾಹಿತಿ ಗೊತ್ತಿಲ್ಲ, ಮಾಹಿತಿ ಕೊರತೆ ಇರ್ತದೆ. ಪಾಪ ಒಬ್ರು ಕಲಾವಿದರವ್ರನ್ನ ನಾವು ಬಿಸಿ ಕೇಳೋಕ್ಕಾಗಲ್ಲ. ಯಾರು ಹೋದವ್ರು ಹೇಳ್ಬೇಕಾಯ್ತು, ಅಟ್ಲೀಸ್ಟ್ ಕಾನೂನು ಹಿಂಗಾಗಿದೆ ಅಂತ ಹೇಳ್ಬೇಕಾಯ್ತು. ಪಾಪ ಅದಕ್ಕೋಸ್ಕರ ಅವರು ಯಾವತ್ತು ಈ ವಿಷಯದಲ್ಲಿ ಮುಂದಿರ್ತಾರೆ ಅಂತ ಹೇಳಕ್ಕೆ ಇಷ್ಟ. ಅವರು ಥರ ನನಗೆ ಈ ವಿಷಯದಲ್ಲಿ ಅಂಬರೀಷ್ ಅಣ್ಣ ಕಣ್ಣಲ್ಲಿ ನೀರು ಹಾಕ್ಬಿಡ್ತಾನೆ ಅಂತ ಎಷ್ಟೊತ್ತು ಹೇಳ್ಕೊಂಡು, ಏನೋ ಮಂಜು ಹಿಂಗಾಗೋಯ್ತು, ಏನೋ ನಮ್ಮ ಕುಚ್ಕು ಕಣ್ಣಲ್ಲಿ ನೀರು ಹಾಕ್ಬಿಟ್ಟಿರುತ್ತೆ ನಾವು ಹೇಳಾಕ ಅಷ್ಟು ನೊಂದ್ಕೊಂಬಿಟ್ಟಿರು.
ನೀವು
ಅವ್ರು ಹೋದ್ಮೇಲೆ ಅಂಬರೀಷ್ ಅಣ್ಣ ಇನ್ನೊಂದು ಹತ್ತು ಹದಿನೈದು ವರ್ಷ ಇರೋರು, ಏನ್ಕೊಂಬಿಟ್ಟು ಇಟ್ಟೋಗ್ಬಿಟ್ರೆ ಅವರು ನೋವು ತಡೆದ ದಿನ ಜಾಸ್ತಿ ಏನಾಗಿ ಮನೆ ನೊಂದು ನೊಂದು ಸರ್ಕಾರ ಹಿಂಗಾಗೋತು, ಈ ರೀತಿ ಮಾಡ್ತು, ಈ ರೀತಿ ಬಾಲಕೃಷ್ಣ ಮಕ್ಕಳ ಕೈಕೊಂಡ್ಬಿಟ್ರು, ಹಿಂಗೆಲ್ಲ ನೊಂದೋಗ್ಬಿಟ್ರು ಅವರು. ನಿಜವಾಗ್ಲೂ ಎರಡು ಸಾವಿರದ ಎಂಟರಲ್ಲಿ ತೀರೋಗ್ಬಿಟ್ರು. ನಮ್ಗೆ ಇವತ್ತರೆ ಬಾಯಿ ಬಾಯಿ ಮಾತಾಡಬೇಡಿ, ನಿಜವಾಗ್ಲೂ ನಿಮಗೆ ಸತ್ಯಾಂಶ ಗೊತ್ತಿಲ್ಲ, ಅದರಿಂದ ಯಾರ್ಯಾರಿಗೂ ಇಲ್ಲ. ನಿನ್ನೆ ನನಗೆ ನಿನ್ನೆ ಶ್ರೀನಿವಾಸ್ ಅವರು ಮೇಡಮ್ ತಮ್ಮ ಪ್ರಶ್ನೆ ಉತ್ತರ ಶ್ರೀನಿವಾಸ್ ಅವರು ಮೊನ್ನೆ ನಾನು ಅದಾದ ತಕ್ಷಣ ನೆಕ್ಸ್ಟ್ ಡೇ ಫೋನ್ ಮಾಡಿದೆ, ನನಗೆ ದಾಖಲೆಗಳು ದಯವಿಟ್ಟು ಕೋರ್ಟ್ಗೆ ಹೋಗಿ ಏನಿದೆ ದಾಖಲೆ ಕೊಡಿ ಅಂದಾಗ ನಾನು ಇವತ್ತು ಯಾವ್ದಾರು ಇದ್ದೀನಿ ಕೊಡ್ತೀನಿ ನೆಕ್ಸ್ಟ್ ಡೇ ಅಂದರು. ಪಾಪ ಅವರು ಅವ್ರು ಯಾವುದೋ ಬಿಸಿ ಇದ್ರು ನಾವು ಆಮೇಲೆ ಅವ್ರು ಇನ್ನೂ ಎರಡು ದಿನ ಕೊಡ್ದಲ್ಲ, ಇದಕ್ಕೆ ನಾನು ರಾಜುಗೌಡರು ಮಾಡಿದೆ. ಯಾಕೆ ನಾನು ಡಿ ಸಿ ಹತ್ರ ಎಸ್ ಹತ್ರ ಕರ್ಕೊಂಡಿದ್ದೆ, ರಾಜುಗೌಡರು ಏನಾಗಿತ್ತಪ್ಪ ಆಗ ಕಂಪ್ಲೀಟ್ ದಾಖಲೆ ಕೊಟ್ಟರು. ಇದಕ್ಕೆ ಯಾರಿದ್ದಾರೆ ಲಾಯರ್ ಅಂದ್ರೆ ಆವಾಗಲೇ ಲಾಯರ್ ಬಿಡ್ಬೋದು. ಅದಕ್ಕೆ ಹೇಳಿದೆ ನಾನು ಮೊನ್ನೆ ಯಾವಾಗ ಕೋರ್ಟ್ಗೆ ರೀಸಬ್ಮಿಟ್ ಅಪ್ಲಿಕೇಶನ್ ಮಾಡಿದೆ ಅಲ್ಲಿ ಗಂಟ ಮಾತಾಡಬಾರ್ದು. ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರೆ ನಮ್ಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲ ನಾನು ಹೇಳ್ತಿದ್ದೆ ಬನ್ನಿ ಅಂತಿದ್ದೆ. ನಿನ್ನೆ ಪ್ರೆಸ್ ಮೀಟ್ ಮಾಡಿ ಜಾಗ ತಗೊಂಡು ಖುಷಿ ಆಯಿತು. ಅದರಿಂದ ನಾವು ಇಲ್ಲಿ ಯಾರು ಪೈಪೋಟಿ ಇಲ್ಲ, ಇಲ್ಲಿ ಒಬ್ಬೇ ಒಬ್ಬ ನಾಯಕ ವಿಷ್ಣುವರ್ಧನ್ ಅವರ ನೇತೃತ್ವದಲ್ಲಿ ಅವರ ಸಮ್ಮತಿಯಲ್ಲಿ ನಾವೆಲ್ಲ ಕೊಂಬೆಗಳು, ಮರಗಳು, ಎಲೆಗಳು ಅಷ್ಟು ಹೇಳಕ್ಕೆ ಇಷ್ಟ.
ಸರ್ ಈಗ ನೀವು.
ಮೊನ್ನೆ ಮನೇಲಿ ಮಾಡಿದಾಗ ಅನಿರುದ್ಧವರು ಇದ್ರ ನೇತೃತ್ವ ತಗೋಬೇಕಾಗುತ್ತೆ. ಅನಿರುದ್ಧವ್ರಿಗೆ ಲಾಸ್ಟ್ ಟೈಮು ಮಾರುತಿ ಮೇಡಮ್ಗೆ ಸುಮಾರು ವರ್ಷಗಳ ಅಲ್ದು ಅವ್ರು ನಿಮಗೆಲ್ಲ ಗೊತ್ತಿದೆ, ಬೇಡ ಅಂತ ಹೊಟ್ಟೋದ್ರು. ಹೊಟ್ಟೋದ್ಮೇಲೆ ಅವ್ರ ಮೇಲೆ ಒಂದಷ್ಟು ಜನ ಹೇಳಿದ್ರು ಇದು ಬೇಡ, ನಮಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಅಂತ. ಯಾಕೆಂದ್ರೆ ಆ ವಿಷಯದಲ್ಲಿ ಮನೆಯವ್ರ ಸಮ್ಮತಿ ಬೇಕು ಅಂತ ಕಾನೂನು ಕೇಳುತ್ತೆ. ಅಭಿಮಾನಿ ಕ-, ಮನೆಯವ್ರ ಸಮ್ಮತಿ ಬೇಕು ಅಂದಾಗ ಮನೆಯವ್ರು ಅಲ್ಲಿದ್ದಾಗ ಅದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಟ್ಟಿಲ್ಲ ಅಂತ. ಅದಕ್ಕೆ ಮೊನ್ನೆ ಮನೇಲಿ ಮೀಟಿಂಗ್ ಕರೆದು ನಾವು ನಿಮ್ಮ ಜೊತೆಲಿದ್ದೀವಿ ಅಂತ ಅನಿರುದ್ಧ ಘೋಷಣೆ ಮಾಡಿದ್ದಾರೆ. ಯಾವುದೇ ಅಭಿಮಾನಿ ನಾನು ನಿಮ್ಮ ಜೊತೆಲಿದ್ದೀನಿ ಅಂತ. ವೀರಕಪುತ್ರ ಶ್ರೀನಿವಾಸ್ ನಿನ್ನೆ ಪತ್ರಿಕೆ ಕರೆದು ಪಾಪ ಸುದೀಪ್ ಅರ್ಧಕ್ಕೆ ಖುಷಿ ಆಯಿತು, ಮಾಡಲಿ, ನಾವೆಲ್ಲ ಇರ್ತೀವಿ. ಈ ಸ್ಥಳ ಯಾಕೆ ಕೇಳ್ತಾ ಇದೀವಿ ಅಂದರೆ ಅಂತ್ಯಕ್ರಿಯೆ ಆದ ಜಾಗಕ್ಕೋಸ್ಕರ ನಾವು ಕೇಳ್ತಾ ಇದೀವಿ. ಅದಕ್ಕೆ ಕಾನೂನಲ್ಲಿ ಜ-, ಅವಕಾಶ ಇದೆ, ಕೊಡ್ಬೋದು. ಸರ್ಕಾರದ ಸ್ಟುಡಿಯೋ ಆದ್ರಿಂದ ಕೊಡೋಕ್ಕೆ ಅವಕಾಶ ಇದೆ. ಇಲ್ಲಾಂದ್ರೆ ಬಾಲಣ್ಣವ್ರ ಮಕ್ಕಳು ಅವ್ರ ಸ್ವಂತ ಆಸ್ತಿ ಅದು ಆಗಿದ್ರು ದಯವಿಟ್ಟು ಕೊಡಿ. ಅದಕ್ಕೆ ಏನು ಬೇಕು ಸಂಬಂಧ ಕಾನೂನು ಚೌಕಟ್ಟು ದುಡ್ಡು ಕಟ್ಟೋಕೆ ನಾವು ರೆಡಿ ಇದೀವಿ. ನಾವೇನು ಇಲ್ಲ ಅಂತ ಹೇಳ್ತಾ ಇಲ್ಲ, ನಾವು ನಿಮ್ಮನ್ನ ದೌರ್ಜನ್ಯ ಮಾಡಿ ಕೇಳ್ತಾ ಇಲ್ಲ. ಅಲ್ಲಿ ಜಾಗ ಅವತ್ತು ಅಂತ್ಯಕ್ರಿಯೆ ಮಾಡಕ್ಕೆ ಕೊಟ್ಟಿಲ್ಲ, ನಾವು ನಿಮ್ಮ ಬರ್ತಿರಲಿಲ್ಲ ಸರ್ಕಾರ. ಆಮೇಲೆ ನನಗೆ ಈ ಟೂ ತೌಸಂಡ್ ಫೋರ್ಟೀನಲ್ಲ ತರ್ಟೀನಲ್ಲ ಪಾಪ ಸಿ ಇವ್ರು ಬಂದಿರು ನಮ್ಮ ಗಣೇಶ್ ಅವರು, ಸರ್ ಹಿಂಗೆ ಒಂದು ಸ್ವಲ್ಪ ಅಮೌಂಟ್ ಬೇಕು, ಅದ್ರ ಬಗ್ಗೆ ಸರ್ಕಾರ ಕೊಟ್ಟಿನಿ ಎರಡು ಕೋಟಿ ಕೊಟ್ಟಿ ಅಂತ ಹೇಳಿದ್ರೆ ದಯವಿಟ್ಟು ನಂಗೆ ಒಂಚೂರು ಒಂದಷ್ಟು ಸಾಲ ಕೊಡಿ ಅಂದರು. ನಾನು ಹೇಳಿದೆ ಬರ್ಕೊಟ್ಬಿಡು, ನಾನು ಇವತ್ತೇ ನಾನು ಕೊಡ್ತೀನಿ, ಸರ್ಕಾರ ಬಂದು ಕೊಟ್ಟಾಗ ನಾನು ಇಸ್ಕೊತೀನಿ ಕೊಡ್ತೀನಿ, ಸುಮ್ಮನೆ ಇರ್ತೀನಿ ಅಂತ ಹೇಳಿದೆ. ಅವ್ರಿಗೆ ಕೋರ್ಟಲ್ಲಿ ಹೆಂಗೆ ಬರಲಿ ಸರ್ ಅಂದರು. ಕೋರ್ಟಲ್ಲಿದ್ದಾಗ ನಾನು ಕಾಸು ಕೊಡೋಕೆ ತಪ್ಪಾಗುತ್ತಪ್ಪ, ನಾನು ಕೊಡಲ್ಲ, ಇಲ್ಲ ನಾವು ಅವತ್ತು ಬರ್ಕೊಟ್ಟಿದ್ರೆ ಅವತ್ತೇ ಕಾಸು ಕೊಡ್ತಾ ಇದ್ರು. ಆಮೇಲೆ ಇದು ಅವ್ರ ಅಕ್ಕ ಗೀತಾ ಬಾಲಿಯವರು ಇದ್ದಾರಲ್ಲ, ಅವರು ಸುಮ್ಮನೆ ಸ್ವಲ್ಪ ಅವ್ರು ಇವಾಗೆಲ್ಲ ಯಾವ ರೀತಿ ಮಾತಾಡ್ತಾರೆ ಒಂಥರ ನಾನು ಹೋರಾಟ ಸಪೋರ್ಟ್ ಮಾಡ್ತೀನಿ. ಅವತ್ತಿನ ಕೇಸ್ ಹಾಕಿ ಅಡ್ಡಗಾಲಕ್ಕೆ ಕಾರಣ ಅವರೇ. ಸುಮಾರು ಫಸ್ಟು ಟೂ ತೌಸಂಡ್ ಫೋರಲ್ಲಿ ಹತ್ತು ಎಕರೆ ಮಾರಿದಾಗ ಅದು ಮೂವತ್ತೈದು ಲಕ್ಷ ಪರ್ ಎಕರೆ ಥರ ಮೂರು ಕೋಟಿ ಐವತ್ತು ಲಕ್ಷ ಮಾರಿದ್ದಾರೆ ಹತ್ತು ಎಕರೆನ. ಪ್ರಭಾವಿ ನಾಯಕರ ಜೊತೆ ಮಾರಿ ವ್ಯಾಪಾರ ಆಗಿದೆ. ವ್ಯಾಪಾರ ಆದ ನಂತರ ಗೀತಾ ಬಾಲಿಯವ್ರಿಗೆ ಹೋಗಿ ಗಲಾಟೆ ಮಾಡಿ ದುಡ್ಡು ತೊಗೊಂಡಿದ್ದಾರೆ. ಇವ್ರು ಇಲ್ಲ ಅಂತಾರೆ, ದುಡ್ಡು ತೊಗೊಂಡಿದ್ದಾರೆ. ಇವ್ರಿಗೆ ಹಣ ಬೇಕಷ್ಟೇ, ಅವ್ರಿಗೆ ಯಾರು ಇದಕ್ಕೂ ಅದಕ್ಕೆ ಅವತ್ತು ದುಡ್ಡು ಕೊಟ್ಟು ಅಂಬರೀಷ್ ಅವ್ರ ಮನೆ ಬಂದಾಗ ಅಂಬರೀಷ್ ಅವ್ರು ಕೋಪ ಬಂತಾಡೆ ಬೈದು ಕಳಿಸ್ಬಿಟ್ರು. ಇವ್ನು ಒಂದ್ಸತಿ ಇಲ್ಲಿ ಮುಂದೆ ಬಂದು ತಗೋತೀನಿ ಅಂತೇಳಿ ಹಿಂದೆಗಡೆ ಹೋಗಿ ಲಾಯರ್ ಕಳ್ಸೋದು, ಇದು ಇದು ದ್ರೋಹ. ಯಾರು ನಂಬನ? ಇಲ್ಲ ಅದು ಅವತ್ತೇ ಆಗಿರೋದು ಇದು. ಆ ನೊಂದು ಯಾವಾಗ ಗೀತಾ ಬಾಲಿಯವ್ರ ಈ ರೀತಿ ನಮಗೆ ಈ ಮನೇಲಿ ಅಂಬರೀಷ್ ಅಣ್ಣ ಮನೆ ಬಂದು ಒಂದ್ಸತಿ ಮಾಡ್ಕೊಡ್ತೀವಿ, ಅಂಬರೀಷ್ ಅವ್ರು ನೋಡೋಕೆ ಅವತ್ತೇ ನಾವು ಸಿಕ್ಕಾಪಟ್ಟೆ ಬೇಜಾರ್ಪಟ್ರು. ನಮ್ಮ ನೋವು ತಡೆದ ಅಂಬರೀಷ್ ಅವ್ರು ಬಾಯಿ ಬಂದು ಬೈದು ಕಳ್ಸಿದ್ರು, ನಿನ್ನ ಮನುಷ್ಯ ನಿನ್ ಬರೀ ಆಸೆನಾ, ಇಲ್ಲ ನಾ ಕೋರ್ಟ್ಗೆ ಹೋಗಿ ತೆಗಿತೀನಿ, ನೆಕ್ಸ್ಟ್ ವೀಕ್ ತೆಗಿತೀನಿ ಅಂದ್ಬಿಟ್ಟು ಹೋಗಿ ತೆಗಿಲಿಲ್ಲ. ಈ ರೀತಿ ಮೋಸ ಮಾಡಿದ್ರು. ಆಮೇಲೆ ಸರ್ಕಾರ ಕೊಟ್ಟು ಜಾಗ ಕೊಡೋದು ತಪ್ಪೇನೆ. ನಾವೇನು ಪಾಪ ನಾಲ್ಕು ಎಕರೆ ಕೊಡಿ ಕೇಳಲಿಲ್ಲ, ಎರಡು ಎಕರೆ ಕೇಳಿಲ್ಲ, ಅರ್ಧ ಎಕರೆ ಕೇಳಲಿಲ್ಲ, ಕೇವಲ ಹತ್ತು ಕುಂಟೆ ಮುಂದೆಗಡೆ ಹೋಗಿ ಜಾಗಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಗರ್ಭಗುಡಿಗೆ ಪೂಜೆ ಮಾಡ್ಕೊಂಡು ಆ ಪರಮಾತ್ಮನ ಆಶೀರ್ವಾದ ತಗೊಂಡು ಬರ್ಕೇಳಿದೆ. ಇಷ್ಟೇನೇ ಕೇಳಿಲ್ಲ.